ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ, ಏನಪ್ಪ ಇಷ್ಟೆಲ್ಲ ಸೆಟಪ್ ಮಾಡ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಹೌದು, ವಿಷಯ ಇದೆ. ಏನಂದರೆ ತುಂಬ ಜನ manifestation ಬಗ್ಗೆ ಕೇಳ್ತಾ ಇದ್ದಾರೆ. ಯುನಿವರ್ಸ್ನ ಹೇಗೆ ನಂಬೋದು ಮತ್ತು ವಿಶ್ವಶಕ್ತಿಯಿಂದ ನಾವು ಹೇಗೆ ನಮಗೆ ಬೇಕಾಗಿರೋದನ್ನು ಪಡೆದುಕೊಳ್ಳೋದರ ಬಗ್ಗೆ ಇವತ್ತು ನಾನು ತುಂಬ ಜನ ಕೇಳಿದ ರಿಕ್ವೆಸ್ಟ್ ಮೇಲೆ ವಿಡಿಯೋ ಮಾಡಾಕತ್ತೀನಿ. ಸೊ ಹೇಗೆಲ್ಲ ನಾವು ಯುನಿವರ್ಸ್ದಿಂದ ಪಡ್ಕೋಬೋದು, ನಾವು ಏನು ಕೇಳಿದರೆ ಯುನಿವರ್ಸ್ ಕೊಡ್ತಾರೆ, ಯಾವ ರೀತಿ ಕೊಡ್ತಾರೆ ಮತ್ತು ಹೇಗೆ ವರ್ಕ್ ಆಗುತ್ತೆ ಎಂಬುದ್ರ ಬಗ್ಗೆ ಮಾತಾಡೋಣಂತ. ಈ ಮೊದಲು ನಾವು ಯುನಿವರ್ಸ್ನ ನಾವು manifestation ಮಾಡ್ತಿದ್ವಿ ಅಂದರೆ ಮೊದಲು ನಾವು ಹೇಗೆಲ್ಲ ಏನೆಲ್ಲ ಮಾಡಬೇಕು, ಪೂರ್ವ ಸಿದ್ಧತೆ ಏನು ಅಂಥೇಳಿ ಮೊದಲು ತಿಳಿಸ್ಕೊಡ್ತೀನಂತ. ಮುಂದೆ ಸ್ಟೆಪ್ ಬೈ ಸ್ಟೆಪ್ಪು ಹೆಂಗೆಲ್ಲ ವರ್ಕ್ ಆಗತ್ತೆ, ಮ್ಯಾನಿಫೆಸ್ಟ್ ಮಾಡೋದ್ರಿಂದ ಏನೆಲ್ಲ ಸಿಗತ್ತೆ, ಯಾವುದೆಲ್ಲ ಸಿಗಂಗಿಲ್ಲ, ನಾವು ಏನು ಮಾತ್ರ ಕೇಳಬೇಕು, ಏನು ಕೇಳಬಾರ್ದು ಮತ್ತು ಹೇಗೆಲ್ಲ ವರ್ಕ್ ಆಗತ್ತೆ ಎಂಬುದರ ಬಗ್ಗೆ ಗಮನ ಕೊಡೋಣಂತ. ಮೊದಲಿಗೆ ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಏನು, ಯಾವುದನ್ನು ಕೇಳಬೇಕು, ಇದ್ರ ಬಗ್ಗೆ ಸ್ವಲ್ಪ ಇವತ್ತಿನ ವಿಡಿಯೋದಾಗ ಡಿಸ್ಕಸ್ ಮಾಡೋಣಂತ. ಫುಲ್ ವಿಡಿಯೋ ನೋಡಿದರೆ, ಕಂಪ್ಲೀಟ್ ವಿಡಿಯೋ ನೋಡಿದರೆ ಖಂಡಿತ ಅರ್ಥ ಆಗುತ್ತೆ. ಸೊ ಅಲ್ಲಿ ಸ್ಕಿಪ್ ಮಾಡ್ಕೊಂಡು ನೋಡಿದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಾರ್ದು ನಿಮಗೂ ಕೂಡ. ನಿಮ್ಗೆ ಸರಿಯಾಗಿ ಒಂದು ಗೋಲ್ ಇದ್ದರೆ, ಖಂಡಿತ ಒಂದು ಸಕ್ಸಸ್ ಪಡಿಬೇಕು ಅನ್ನೋ ಆಸೆ ಇದ್ದರೆ ಫುಲ್ ಫೋಕಸ್ ಆಗಿ ಫುಲ್ ವಿಡಿಯೋ ನೋಡಿ, ಕಂಪ್ಲೀಟಾಗಿ ಇದ್ರ ಮೇಲೆ ಕಂಪ್ಲೀಟಾಗಿ ತಿಳ್ಕೊಂಬಂದು ನಿಮಗೆಲ್ಲ ತಿಳಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಫುಲ್ ಡೇ ಒಂದು 6 ದಿನದಿಂದ ನಾನು ಇದೇ ಕೆಲಸದಲ್ಲಿದ್ದೀನಿ. ಏನಂದರೆ ನನಗೆ ಯಾರೋ ಕೇಳ್ತಿದಾರಂದರೆ ಮೊದಲು ನಮಗೆ ತಿಳಿದಿರಬೇಕು ಅನ್ನೋದು. ಸೊ ನಾನು ತಿಳಿದ ಬಳಿಕ ನಾನು ವರ್ಕ್ ಮಾಡಿ ಆಮೇಲೆ ಜನರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ನಾನು ಸಕ್ಸಸ್ ಆಗಿರೋದು ಒಂದಿಷ್ಟು ಸ್ಟೋರಿಗಳನ್ನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನೋಡಿಬಿಟ್ಟು ತುಂಬ ಜನ ನನಗೆ ಹೇಗಕ್ಕ ಹೇಗೆ ಮಾಡೋದು ಹೇಳ್ಕೊಡಿ, ನಮಗೂ ಹೇಳ್ಕೊಡಿ ಅಂಥೇಳಿ ತುಂಬ ಜನ ಗರ್ಲ್ಸು ಮೆಸೇಜ್ ಮಾಡ್ತಿದ್ದಾರೆ, ಬಾಯ್ಸು ಮೆಸೇಜ್ ಮಾಡಿದ್ದಾರೆ. ಹಾಗೆ ಒಂದಿಷ್ಟು ಜನಕ್ಕೆ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ಸ್ವಲ್ಪ ಜನಕ್ಕೆ ತಿಳಿದಿಲ್ಲ, ಚೆನ್ನಾಗಿ ವಿಡಿಯೋ ಮಾಡಿ ಹೇಳಿ ಅಂತ ಕೂಡ ಮೆಸೇಜ್ ಮಾಡಿದರು. ಸೊ ಅದಕ್ಕಾಗಿ ಇವತ್ತಿನ ವಿಡಿಯೋ ಫಸ್ಟು ನಿಮ್ಮ ಒಂದು ಮೈಂಡಲ್ಲಿ ಏನೆಲ್ಲ ಇಟ್ಕೋಬೇಕು, ಏನೆಲ್ಲ ಇಟ್ಕೋಬಾರ್ದಂತ ಡಿಸ್ಕಸ್ ಮಾಡೋಣಂತ ಬರ್ರಿ. ಏನಪ್ಪ ಅಂದ್ರೆ ನಾವು ಮೊದಲು ಮಾಡಬೇಕಾಗಿರೋದು ಮ್ಯಾನಿಫೆಸ್ಟ್ ನೀವೇನಾದರೂ ಮಾಡ್ತಿದ್ದೀರಾ, ಯೂನಿವರ್ಸ್ನ ನಂಬ್ತಿದ್ದೀರಾ ಅಂದರೆ ಸಂಪೂರ್ಣವಾಗಿ ನಂಬಬೇಕಾಗತ್ತೆ. ನೀವು ಆಗತ್ತೋ ಇಲ್ಲೋ ಅನ್ನೋ ಒಂದು ವಿಷಯ ಬಂದರೆ ಖಂಡಿತ ನಿಮ್ಮ ಕೆಲಸ ಆಗೋದಿಲ್ಲ. ಮೊದಲು ನೆನಪಿಟ್ಕೊಳ್ಳಿ, ನಂಬ್ತಿದ್ದೀರಾ ಸಂಪೂರ್ಣ ನಂಬಿ, ಆಯಿತಾ? ನೀವು ನಂಬ್ತಿರೋದು ಯುನಿವರ್ಸ್ನ. ಯುನಿವರ್ಸ್ ಅಂದರೆ ಯಾರು? ವಿಶ್ವಶಕ್ತಿಗಳು.
ಭೂಮಿ, ಜಲ ಮತ್ತು ಗಾಳಿ, ಬೆಳಕು, ನೀರು ಇತ್ಯಾದಿ ಇವುಗಳನ್ನು ನೀವು ಸಂಪೂರ್ಣವಾಗಿ ನಂಬ್ತಾ ಇದ್ದೀರ. ಆ್ಯಕ್ಚುಲಿ ಈ ನಮ್ಮ ಏನು ಜೀವನ ನಡೀತಿರೋದು, ಈ ಬ್ರಹ್ಮಾಂಡ ಏನು ನಡೀತಿದೆ ಎಲ್ಲವೂ ಅವುಗಳಿಂದಾನೇ ಆಯಿತಾ. ನೀವು ನೋಡ್ಬೋದು, ಯಾವುದಿಲ್ಲ ಅಂದರೂ ನಮ್ಮ ಜೀವನ ನಡೆಯಲು ಸಾಧ್ಯ ಇಲ್ಲ, ಎಲ್ಲವೂ ಅವುಗಳಿಂದ ನಡೆಯುತ್ತಿರೋದು. ಹಾಗಾಗಿ ನೀವು ಅವುಗಳನ್ನ ತುಂಬ ನಂಬಬೇಕಾಗತ್ತೆ. ಮತ್ತು ಇನ್ನೊಂದು, ಇಷ್ಟೆಲ್ಲ ಇದು ಬುಕ್ ಯಾಕೆ ಇಟ್ಕೊಂಡಿನಪ್ಪ ಅಂದರೆ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಂತ. ಒಂದು ಮ್ಯಾನಿಫೆಸ್ಟ್ಗಂತಾನೆ ಒಂದು ಚೆನ್ನಾಗಿರೋ ಬುಕ್ ತೊಗೊಳ್ಳಿ. ಏನಂದರೆ ನೀವು ಅದನ್ನು ನೋಡಿದರೆ ನಿಮಗೆ ನೋಡಿದ ಕೂಡಲೇ, ಆ ಬುಕ್ ನೋಡಿದ ಕೂಡಲೇ ನಿಮಗೆ ಇಂಟ್ರೆಸ್ಟ್ ಬರಬೇಕು. ಅಂದರೆ ನಾನು ಬರಿಬೇಕು, ನಾನು ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬರಬೇಕು. ಆ ಥರ ಬುಕ್ ತೊಗೊಳ್ಳಿ. ಸೊ ನನ್ನ ಕಡೆ ಬೇರೆ ಬುಕ್ ಇರಲಿಲ್ಲ, ನಾನು ನಂಬೋದು ಕೃಷ್ಣ. ಸೊ ಒಂದು ಟೈಪ್ ಕೃಷ್ಣನ ಥರ ಇದೆ ಅಂಥೇಳಿ ಈ ಬುಕ್ಕನ್ನ ತೊಗೊಂಡಿದ್ದೀನಿ. ಸೊ ಬನ್ನಿ, ಒಂದಿಷ್ಟೇನೋ ಬರ್ಕೊಂಡಿದ್ದೀನಿ, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ತೇನಂತ. ಬರೆಯೋದಕ್ಕೆ ಅಂತಾನೆ ಒಂದು ಸಪ್ರೇಟ್ ಬುಕ್ನ ತೊಗೊಳ್ಳಿ ಆಯಿತಾ. ಯಾರಾದರೂ ಡೈರಿ ತೊಗೋತಿದ್ರು ತೊಗೋಬೋದು. ಸೊ ಈ ಥರ ಬುಕ್ಕುಗಳು ತೊಗೊಂಡ್ರು ತೊಗೋಬೋದು, ಯಾವುದಾದ್ರೂ ಪರವಾಗಿಲ್ಲ ಆಯಿತಾ. ಓಕೆ, ಬನ್ನಿ. ಫಸ್ಟಿಗೆ ನೀವು ನಂಬುವಂಥ ದೈವ ಯಾವುದಾದ್ರೂ ಆಗಿರ್ಬೋದು. ಸೊ ನಾನು ಜೈ ಶ್ರೀರಾಮ್ ಅಂತ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ನೀವು ಬುಕ್ಕನ್ನ ಏನು ನೋಡ್ತೀರಲ್ಲ, ನಿಮಗೆ ಅನ್ನಿಸ್ಬೇಕು ಏನಂದರೆ ನಾನು ಮಾಡ್ತಿರೋದು ಒಳ್ಳೆ ಕೆಲಸ, ಒಳ್ಳೆ ಕೆಲಸಕ್ಕಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಈ ಬುಕ್ಕನ್ನ ನೋಡುತ್ತಿದ್ದಂಗೆ ನಿಮ್ಗೆ ಅನ್ನಿಸ್ಬೇಕು, ನಾನು ಮಾಡಬೇಕು, ಒಳ್ಳೆ ಕಾರ್ಯನ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಏನು ಮಾಡ್ತಾಯಿದ್ದೀನಿ ಎಲ್ಲವೂ ನಿಮ್ಗೆ ಒಂದು ಕ್ಷಣ ಮೈಂಡಲ್ಲಿ ಬಂದು ಹೋಗ್ಬೇಕು ಅವು. ಹಾಗಾಗಿ ಸೊ ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ, ಸಕ್ಸಸ್. ಮೊದಲಿಗೆ ನಾವು ಏನು ಮಾಡಬೇಕಾಗಿದೆ, ಇವಾಗ ಸಕ್ಸಸ್ನ ಪಡಿಬೇಕಾಗಿದೆ. ಹಾಗಾಗಿ ಮೊದಲಿಗೆ ಸಕ್ಸಸ್, ಆಮೇಲೆ ಟ್ರಸ್ಟ್ ಅಂದರೆ ನಮಗೆ ನಂಬಿಕೆ ಇರಬೇಕು. ಏನೇ ಮಾಡ್ತಿದ್ದೀವಿ ಅಂದರೂ ಮೊದಲು ಅದಕ್ಕೆ ನಂಬಿಕೆ ಮುಖ್ಯ. ಎರಡನೇದಾಗಿ, ಮೂರನೇದಾಗಿ ಗಾಡ್. ಗಾಡ್ ದೇವ್ರನ್ನ ಮುಖ್ಯವಾಗಿ ತುಂಬ ನಂಬಬೇಕಾಗತ್ತೆ. ಏನು ಯುನಿವರ್ಸ್ ಏನಿರ್ತಾರಲ್ಲ ಅವರೇ ಗಾಡು, ಅವರೇ ಎಲ್ಲ. ಆಮೇಲೆ ಟ್ರೈ ಏನಂದರೆ ಏನೇ ಆದರೂ ಮೊದಲು ನೀವು ಅದರ ಮೇಲೆ ವರ್ಕ್ ಮಾಡಬೇಕಾಗತ್ತೆ. ನೀವು ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ರೇ ಫಲ. ಯಾವುದೇ ಆ ವಸ್ತು ಆಗಿರ್ಬೋದು, ಏನೇ ಆಗಿರ್ಬೋದು, ನೀವು ಏನೋ ಒಂದು ಸಕ್ಸಸ್ ಪಡಿಬೇಕಂದ್ರೂ ಎಲ್ಲವೂ ಟ್ರೈ ಮಾಡಬೇಕು, ಎಲ್ಲವನ್ನು ನಾವು ಕಾರ್ಯರೂಪಕ್ಕೆ ತರಲು ಪ್ರಯತ್ನ ಪಡಬೇಕು, ಮುಖ್ಯವಾಗಿ ಪ್ರಯತ್ನ. ಆಮೇಲೆ ಫೋಕಸ್ ಆಗಿರಬೇಕು. ಅಂದರೆ ನಾವು ಒಂದೇ ಕಡೆ ನಾವು ಏನು ಕೆಲಸ ಮಾಡ್ತಿದ್ದೀವಲ್ಲ ಅದ್ರ ಕಡೆಯೇ ಲಕ್ಷ್ಯ ಕೊಡಬೇಕು. ಹೇಗಪ್ಪ ಅಂದರೆ ಇವಾಗ ಸಕ್ಸಸ್ಫುಲ್ಲಾಗಿ ಒಂದೇನೋ ಪ್ರಿಪೇರ್ ಮಾಡ್ತಾಯಿದ್ದೀವಿ, ನಾವೇನೋ ಒಂದು ಪಡ್ಕೋತಾ ಇದ್ದೀವಿ ಅಂದರೆ ಇವಾಗ ಉದಾಹರಣೆಗೆ ತೊಗೋಬೇಕಾದ್ರೆ ಇವಾಗ ಒಂದು ನಾವು ಒಂದು ಪಲ್ಯ ಮಾಡ್ತಿದ್ದೀವಿ ಅಂದ್ಕೊಳ್ಳಿ, ಏನೋ ಒಂದು ಬದ್ನೆಕಾಯಿ ಪಲ್ಯನೋ ಟೊಮೆಟೊನೋ ಇನ್ನೊಂದೇನೋ ಸಮಥಿಂಗ್. ಓಕೆ, ಬದ್ನೆಕಾಯಿ ಪಲ್ಯ ಮಾಡ್ತಿದ್ದೀವಿ ಅಂದ್ಕೊಳ್ಳಿ, ಆಯಿತಾ? ಸೊ ಮೊದಲು ನಾವು ಅದಕ್ಕೆ ಪ್ರಿಪೇರ್ ಏನು ಮಾಡ್ಕೋಬೇಕು, ನಾವು ಕರೆಕ್ಟಾಗಿ ಈರುಳ್ಳಿ ಹೆಚ್ಕೊಂಡಿರಬೇಕು, ಬದ್ನೆಕಾಯಿ ಹೆಚ್ಕೊಂಡಿರಬೇಕು, ಕೊತ್ತಂಬರಿ ಸೊಪ್ಪು ತೊಗೊಂಡಿರಬೇಕು, ಕರ್ಬೇವು ಸೊಪ್ಪು ತೊಗೊಂಡಿರಬೇಕು, ಹಾಗೆ ಅವುಗಳಿಗೆ ಬೇಕಾಗಿರೋ ಪದಾರ್ಥಗಳೆಲ್ಲ ನಮಗೆ ಆಲ್ರೆಡಿ ತೊಗೊಂಡಿರಬೇಕು. ಸೊ ನಾವಿವಾಗ ಏನು ಮಾಡ್ತಾಯಿದ್ದೀವಿ, ಅದನ್ನು ನಾವು ಪಡ್ಕೋತಾ ಇದ್ದೀವಿ ಅಂದರೆ, ನಾವು ತಯಾರು ಮಾಡ್ತಾ ಇದ್ದೀವಿ ಅಂದರೆ ನಾವು ಏನು ಮಾಡ್ತೀವಿ ಅಂದರೆ, ಮೊದಲು ಎಣ್ಣೆ ಹಾಕಿಬಿಟ್ಟು ಎಲ್ಲೆಲ್ಲೋ ತಿರುಗಾಡೋಕ್ಕೆ ಹೋಗೋಂಗಿಲ್ಲ. ಸೊ ನಾವು ಅದ್ರ ಕಡೆ ಲಕ್ಷ್ಯ ಕೊಡ್ತಿರ್ತೀವಿ, ಎಣ್ಣೆ ಕಾಯ್ತಾ, ಓ ಇದನ್ನು ಹಾಕೋಣ, ಆಮೇಲೆ ಇದನ್ನು ಹಾಕೋಣ, ಈರುಳ್ಳಿ ಹಾಕೋಣ, ಬೆಳ್ಳುಳ್ಳಿ ಹಾಕೋಣ, ಸೊ ಆಮೇಲೆ ಖಾರ ಇಷ್ಟು ಹಾಕೋಣ, ಇಷ್ಟು ಉಪ್ಪು ಹಾಕೋಣ. ಆಮೇಲೆ ಆ ಮಧ್ಯೆ ಮಧ್ಯೆ ಬಿಟ್ಟು ನೀವು ಎಲ್ಲೋ ಒಂದು ಕಡೆ ಹೋಗೋದು ಬರೋದು ಏನೂ ಮಾಡೋಂಗಿಲ್ಲ. ಮಾಡ್ತಾಯಿದ್ದೀರಲ್ವ, ಇದನ್ನ ಸಕ್ಸಸ್ಸಾಗಿ ಪೂರ್ಣ ಮಾಡೋ ತನಕ ಅದೇನು ಪಲ್ಯ ತಯಾರು ಮಾಡ್ತಿರ್ತೀರಲ್ಲ, ಪೂರ್ಣವಾಗಿ ಆ ಪೂರ್ತಿ ಅದಕ್ಕೆ ಉಪ್ಪು, ಹುಳಿ, ಖಾರ, ರುಚಿ ಎಲ್ಲ ಹಾಕಿಬಿಟ್ಟು ಕುದಿಸಿ ಚೆನ್ನಾಗಿ ಅದನ್ನು ಒಲೆಯಿಂದ ತೆಳಗಿಳಿಸೋ ತನಕ ನೀವು ಏನು ಮಾಡ್ತೀರಾ, ಫೋಕಸ್ಸಾಗಿ ಅದ್ರ ಮೇಲೆ ನೋಡ್ತಿರ್ತೀರ. ಆವಾಗ ಅದು ಚೆನ್ನಾಗಾಗತ್ತೆ ಅಂತ ನಿಮಗೆ ಮೊದಲೇ ಗೊತ್ತಿರುತ್ತೆ. ಆಮೇಲೆ ನೀವು ಚೆನ್ನಾಗಿ ಮಾಡ್ತೀರಾ, ಅದ್ರ ಕಡೆ ನೋಡ್ತಿರ್ತೀರ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೆಲ್ಲ ಪದಾರ್ಥಗಳನ್ನ ಅದಕ್ಕೆ ಹಾಕ್ತೀರ, ಆಯಿತಾ? ಹಾಕಿಬಿಟ್ಟು ಮಾಡಿಬಿಟ್ಟು ತೆಳಗಿಟ್ಟಾಗ ನಿಮಗೆ ಅದು ತಿನ್ನೋಕ್ಕೆ ರೆಡಿ ಆಗುತ್ತೆ. ಸೊ ಎಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿರುತ್ತೆ. ಆವಾಗ ಏನಾಗುತ್ತೆ, ಫೋಕಸ್ ನಿಮ್ಗೆ ಅದ್ರ ಕಡೆ ಇದ್ದಾಗ ನಿಮ್ಗೆ ಸಕ್ಸಸ್ ಆಗಿ ಅದು ಚೆನ್ನಾಗಾಗಿ ತಯಾರಾಗಿ ಸಿಗತ್ತೆ. ನೀವು ಊಟ ಮಾಡೋಕ್ಕೆ ರೆಡಿ ಆಗತ್ತೆ, ತಿನ್ನೋಕ್ಕೆ ರೆಡಿ ಆಗತ್ತೆ. ಸೊ ಹಾಗೆ ಕೂಡ ಯಾವುದೇ ಆಗಿರ್ಬೋದು, ನೀವು ಜಾಬ್ ಆಗಿರ್ಬೋದು, ಏನೋ ಒಂದು ನಿಮ್ಮ ಡ್ರೀಮ್ ಮನೆ ಆಗಿರ್ಬೋದು, ಹೊಲ, ಮತ್ತು ಏನೋ ಒಂದು ಪಡ್ಕೋಬೇಕಂತಿರ್ತೀರ, ಏನೋ ಒಂದು ಕೆಲಸ ಮಾಡ್ಬೇಕು ಅಂದ್ಕೊಂಡಿರ್ತೀರ, ಹೆಂಗೋ ಅಚೀವ್ ಮಾಡಬೇಕು, ಟಾಪರ್ ಆಗಬೇಕು, ಯಾವುದೋ ಒಂದು ಹುದ್ದೆಯಲ್ಲಿ ಇನ್ನೊಂದು ಹುದ್ದೆಯಲ್ಲಿ ನಾವು ಅದನ್ನು ಮಾಡಬೇಕು, ಹೀಗೆ ಏನೋ ಒಂದು ಗೋಲ್ ಇರುತ್ತೆ ನಿಮಗೆ, ಆಯಿತಾ? ಮುಖ್ಯ ಅದೊಂದು ಮಿಸ್ ಮಾಡಿದ್ದೆ ಇದರಲ್ಲಿ, ಗೋಲ್ ಅದು ಮುಖ್ಯ ಇದರಲ್ಲಿ, ಆಯಿತಾ? ಆ ಥರ ನಾವು ಮುಖ್ಯವಾಗಿ ಟ್ರೈ ಮಾಡಬೇಕು, ಆಮೇಲೆ ಅದ್ರ ಕಡೆ ಫೋಕಸ್ ಆಗಿರಬೇಕು, ಆಯಿತಾ? ಇಷ್ಟೆಲ್ಲ ನಾವು ಮಾಡ್ಕೊಂಬಂದಿದ್ದೆ ಆದರೆ ಸಕ್ಸಸ್ಫುಲ್ ಅನ್ನೋದು ಖಂಡಿತ ಮುಂದ್ಗಡೆ ಕಾಯ್ತಾ ಇರುತ್ತೆ, ಆಯಿತಾ? ಏನಪ್ಪ ಅಂದರೆ ಇವಾಗ ಇನ್ನೊಂದು ಉದಾಹರಣೆಗೆ ಹೇಳಬೇಕಂದ್ರೆ, ಬರೀ ಇದನ್ನೇ ಹೇಳ್ತೀನಂತ ತಿಳ್ಕೊಬೇಡಿ, ಮುಖ್ಯವಾಗಿ ತಿಳ್ಕೊಬೇಕಾಗಿರುವ ಇವು, ಆಯಿತಾ? ನೀವು ಮಾಡ್ತಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಯೂನಿವರ್ಸ್ನ ನಂಬ್ತಾ ಇದ್ದೀರಾ ಅಂದರೆ ಅವ್ರು ಕೊಡಬೇಕಂದ್ರೆ ನೀವು ಮುಖ್ಯವಾಗಿ ಇವು ಬೇಕು. ಮೊದಲು ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅದ್ರ ಕಡೆ ಗೋಲು, ಅದ್ರ ಕಡೆ ನೀವು ಮುಖ್ಯವಾಗಿ ಅದ್ರ ಕಡೆನೇ ಯೋಚನೆ ಇರಬೇಕು, ಆಯಿತಾ? ಇವಾಗ ಬನ್ನಿ ಇಲ್ಲಿ, ಇಲ್ಲೊಂದಿಷ್ಟು ಇದು ನಂದು ಏನೋ ನಂದು ದಿನ ನೋಡೋಕೆ ಬರ್ಕೊಂಡಿರೋದು. ಏನಂದರೆ, I am successful women, ನಾನು ಎಲ್ಲದರಲ್ಲೂ ಸಕ್ಸಸ್ಫುಲ್ ಅಂತ ಒಂದು ಹೆಣ್ಮಗಳು ಅಂತ. Okay, and I am happy women, ನಾನು ಯಾವಾಗಲೂ ಖುಷಿಯಾಗಿರ್ತೀನಿ. And I am very very strong, I can do it. ಏನೇ ಆದರೂ ನಾನು ಮಾಡ್ತೀನಿ, ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಸಕ್ಸಸ್ನ ಪಡಿತೀನಿ, ಇದೊಂದು ನನ್ನ ನಂಬಿಕೆ. ಹೀಗೆ ನೀವು ಇವಾಗ ಏನಂದರೆ ಮೊದಲು ಟಾಪರ್ ಆಗಬೇಕು. ಇಡೀ ಸ್ಕೂಲ್ಗೆ ನೀವು ಟಾಪರ್ ಆಗಬೇಕು. ಟಾಪರ್ ಆಗಬೇಕಂದ್ರೆ, ಇಡೀ ಸ್ಕೂಲಿಗೆ ಟಾಪರ್ ಆಗಬೇಕಂದ್ರೆ ಮೊದಲು ಸ್ಟಡಿ ಮಾಡಬೇಕು. ಆಮ್ಯಾಗೆ ಒಳ್ಳೆ ಅದ್ರ ಸ್ಟಡಿಯತ್ತ ಗಮನ ಕೊಡಬೇಕು. ಸ್ಕೂಲ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು. ಆಮೇಲೆ ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಸ್ಕೂಲ್ಗೆ ಹೋಗಬೇಕು. ಆಮೇಲೆ ನೀವು ಟಾಪರ್ ಆಗೋಕ್ಕೆ ಸಾಧ್ಯ. ಇವು ಏನು ಇವಕ್ಕೆ ಇವಕ್ಕೆ ಏನೂ ಕನೆಕ್ಷನ್ ಇಲ್ಲ ಅಂದರೆ ನೀವು ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಏನೋ ಒಂದು ಜಾಬ್ ಪಡ್ತಿರ್ತೀರ, ಏನೋ ಒಂದು ಟ್ರೈ ಮಾಡ್ತಿರ್ತೀರ, ಜಾಬ್ ಅಂತಲೇ ಇಟ್ಕೊಳ್ಳಿ. ಜಾಬ್ ಟ್ರೈ ಮಾಡ್ತಿದ್ದೀರ ಅಂದರೆ ಮೊದಲು ನಿಮಗೆ ವಿದ್ಯೆ ಗೊತ್ತಿರಬೇಕು, ಆಯಿತಾ? ನೀವು ಕೆಲಸಕ್ಕೆ ಟ್ರೈ ಮಾಡ್ತೀರ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು, ಸಂಪೂರ್ಣವಾಗಿ ನೀವು ತಿಳ್ಕೊಂಡಿರ್ಬೇಕು. ಅದ್ರ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ನೀವು ಅದನ್ನು ತಲುಪೋದಕ್ಕೆ ಸಾಧ್ಯ. ಹಾಗಾಗಿ ನೀವು ಮೊದಲು ಏನು ಮಾಡಬೇಕಂದ್ರೆ, ಮೊದಲು ನೀವು ಸ್ಟ್ರಾಂಗ್ ಆಗಿರಬೇಕು. ಅಂದರೆ ನೀವು ಮೈಂಡಲ್ಲಿ ನಿಮ್ಗೆ ಗೊತ್ತಿರಬೇಕು, ನಾನು ಇದನ್ನು ಪಡೆದೇ ಪಡಿತೀನಿ, ನನಗೆ ಸಿಕ್ಕೇ ಸಿಗತ್ತೆ. ಇವಾಗ ಮಗು ಹಠ ಮಾಡುತ್ತಲ್ಲ, ಅಮ್ಮ ಕೊಡಿಸ್ತಾರೆ ಅನ್ನೋದು ಅದಕ್ಕೆ ನಂಬಿಕೆ, ಅದಕ್ಕೆ ಗೊತ್ತಿದೆ ನಾನು ಹಠ ಮಾಡಿದರೆ ನನಗೆ ಅದು ಸಿಗತ್ತೆ. ಏನೋ ಚಾಕ್ಲೇಟ್ ಆಗಿರ್ಬೋದು, ಸಿಹಿ ತಿಂಡಿ ಆಗಿರ್ಬೋದು, ಏನೋ ಒಂದು ಕೇಳುತ್ತೆ, ಆಯಿತಾ? ಅದು ಹಠ ಯಾಕೆ ಮಾಡುತ್ತೆ? ಅಮ್ಮ ಕೊಡಿಸ್ತಾರೆ ಅನ್ನೋದು ಗೊತ್ತಿದೆ. ಹಠ ಮಾಡಿದರೆ ಮಾತ್ರ ಅಮ್ಮ ಕೊಡ್ತಾರೆ ಅನ್ನೋದು ಗೊತ್ತಿದೆ, ಆಯಿತಾ? ಅಮ್ಮನಿಗೆ ಗೊತ್ತಿದೆ ಅದು ಕೊಡಬಾರ್ದು, ಬೇಡ ಅಂತ ಹೇಳ್ತಾರೆ. ಆದರೆ ಯಾಕೆ ಇಲ್ಲ, ಅದು ಮಗುಗೆ ಬೇಕಾಗೇ ಇರೋದ್ರಿಂದ ಅದು ಹಠ ಮಾಡುತ್ತೆ, ಇಲ್ಲ ನಂಗೆ ಬೇಕೇ ಬೇಕು ಅಂತ. ಆವಾಗ ಅಮ್ಮ ಎತ್ತು ಕೊಡ್ತಾರೆ, ಅದು ಸಿಕ್ತು. ಹಾಗೆ ನಾವು ಮೊದಲು ಅದಕ್ಕೆ ನಾವು ನಮ್ಗೆ ಅದು ಬೇಕೇ ಬೇಕು, ಇದನ್ನು ನಾನು ಪಡೆದೇ ಪಡಿತೀನಿ ಅನ್ನೋ ಒಂದು ಛಲ ಇರಬೇಕು ಮನಸ್ಸಲ್ಲಿ, ಆಯಿತಾ? ಆಮೇಲೆ ಏನು ಮಾಡಬೇಕು, ನಂಬಿಕೆ ಇರಬೇಕು, ಇದು ಸಿಕ್ಕೇ ಸಿಗತ್ತೆ ನನಗೆ, ನಾನು ಅದನ್ನು ಪಡ್ಕೊಂಡೇ ಪಡ್ಕೋತೀನಿ ಅನ್ನೋದು ಒಂದು ನಂಬಿಕೆ ಇರಬೇಕು. ನಾನು ಖಂಡಿತ ಅದು ಸಿಗತ್ತೆ, ನಾನು ಪಡೆದೇ ಪಡಿತೀನಿ ಅನ್ನೋ ಒಂದು ನಂಬಿಕೆ ಇರಬೇಕು. ಅದರತ್ತ ಫೋಕಸ್ಸು, ಆಮೇಲೆ ನಿಮ್ಮ ಕೆಲಸದ ಆ ಒಂದು ಏನು ಕೆಲಸ ಪಡಿಬೇಕು ಅಂದ್ಕೊಂಡಿರ್ತೀರ ಅದ್ರ ಕಡೆ ವರ್ಕ್ ಮಾಡಬೇಕಾಗತ್ತೆ ನೀವು. ಇವಾಗ ಹೇಳಿದ್ನಲ್ಲ, ಪಲ್ಯ ತಯಾರು ಮಾಡಬೇಕಂದ್ರೆ ತಕ್ಷಣ ಹೋಗಿ ಒಂದು ಒಲೆ ಮೇಲೆ ಕಡಾಯಿ ಇಟ್ಟರೆ ಯಾವುದೂ ರೆಡಿ ಆಗಲ್ಲ. ಮೊದಲು ಇಂಗ್ರೀಡಿಯೆಂಟ್ಸ್ನ ನಾವು ಮೊದಲು ರೆಡಿ ಮಾಡ್ಕೊಂಡಿರಬೇಕು. ಹಾಗೆ ಮೊದಲು ನಾವು ಎಲ್ಲವನ್ನು ಪ್ರಯತ್ನ ಪಡಬೇಕು. ಆಮೇಲೆ ಅದ್ರ ಕಡೆ ಫೋಕಸ್ ಆಗಿದ್ದು ನಾವು ಅದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಇದರಲ್ಲಿ ಆ ಸಕ್ಸಸ್ಫುಲ್ ಅನ್ನೋದು, ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗತ್ತೆ. ಸೊ ಮುಖ್ಯವಾಗಿ ಮಾಡಬೇಕಾಗಿರೋದು ನಾವು ಇದಿಷ್ಟೆಲ್ಲ ಆಯಿತು, ಆಯಿತಾ? ಗೊತ್ತಾಗಿರ್ಬೇಕು ಅನ್ಕೋತೀನಿ. ಮೊದಲು ಏನು ಮಾಡ್ಬೇಕು ಅನ್ನೋದನ್ನು ಮುಖ್ಯವಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ನೀವೇನೋ ಒಂದು ಜಾಬ್ ಮಾಡ್ಬೇಕು ಅಂದ್ಕೊಂಡಿದ್ದೀರ, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಬೇಕಾಗಿರೋದನ್ನು ಕಾರ್ಯ ಮಾಡ್ಕೊಳ್ಳಿ, ಅಂದರೆ ಕೆಲಸ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂಥದ್ದನ್ನು ಸ್ಟಡಿ ಆಗಿರ್ಬೋದು, ಇನ್ನೇನೋ ಏನೋ ಎಲ್ಲ ಅದಕ್ಕೆ ಬೇಕಾಗಿರುವಂಥದ್ದು ನಿಮ್ಗೆ ಗೊತ್ತಿರುತ್ತೆ. ಏನು ಮಾಡ್ತಿದ್ದೀರ ನೀವು ಜಾಬ, ಅದಕ್ಕೆ ಗೊತ್ತಿರುತ್ತೆ. ಜಾಬ್ ಅಷ್ಟೇ ಅಲ್ಲ, ಏನೋ ಒಂದು ಪಡ್ಕೋತಿದ್ದೀರ ಅಂದರೂ ಅದಕ್ಕೆ ಏನು ಬೇಕಾಗೈತಿ ಅದನ್ನು ನಾವು ಹಾಕಿದರೆ ಅಲ್ವಾ ಆಗೋದು. ಹಾಗಾಗಿ ಅದನ್ನು ಮಾಡಬೇಕು. ಆಮೇಲೆ ಅದ್ರ ಮೇಲೆ ನಂಬಿಕೆ ಇರಬೇಕು, ದೇವರ ಮೇಲೆ ನಂಬಿಕೆ ಇರಬೇಕು, ಅದ್ರ ಕಡೆ ಫೋಕಸ್ ಆಗಿರಬೇಕು, ಅದು ಖಂಡಿತ ಸಿಗತ್ತೆ. ಇದು ಮುಖ್ಯವಾಗಿ. ಆಮೇಲೆ ಏನು ಬಿಡಬೇಕು ಮುಖ್ಯವಾಗಿ, ಇದು ನಾವು ಏನು ಬಿಡಬೇಕು, ಮೊದಲಿಗೆ ನಾವು ಏನು ಬಿಡಬೇಕಪ್ಪ ಅಂದರೆ ಆಗಲ್ಲ, ಆಗಲ್ಲ, ನನ್ನ ಕೈಲಿ ಆಗಲ್ಲ, ಇದು ಎಲ್ರಿಗೂ. ಇವಾಗ ನಾನು ಟೀಚರ್ ಆಗಬೇಕು, ಆಯಿತಾ? ನಾನು 10th ಇದ್ದಾಗಲೇ ಸ್ಕೂಲ್ ಬಿಟ್ಟಿದ್ದೀನಿ, ನನಗೆ ಹೆಂಗಾಗತ್ತೆ, ನನ್ನ ರಿಸಲ್ಟ್ ಕಡಿಮೆ ಆಗಿದೆ, ನಂದು ಹೆಂಗಾಗತ್ತೆ, ಈ ಥರ ನೆಗೆಟಿವ್ ಏನು ನಿಮಗೆ ಥಾಟ್ ಬಂತು ಅಂದರೆ ತಲೆಯಲ್ಲಿ, ಈ ನೆಗೆಟಿವ್ ಅನ್ನೋದು ಒಂದು ಸಾರ್ತಿ ಬಂದರೆ ಇದು ಯಾವುದೂ ವರ್ಕ್ ಆಗಲ್ಲ. ನೀವು ಏನು ಯೂನಿವರ್ಸ್ನ ಕೇಳಿ ಪಡ್ಕೋಬೇಕು ಅನ್ಕೋತೀರಲ್ಲ, ಅದು ಖಂಡಿತ ವರ್ಕ್ ಆಗಲ್ಲ. ಇದು ತಲೆಯಲ್ಲಿರಲಿ. ನೀವು ಏನೋ ಒಂದು ಮೊದಲು ಪಡ್ಕೋಬೇಕಂತಿರ್ತೀರಲ್ಲ, ಆವಾಗ ಒಂದು ಸಾರಿ ಆದರೂ ಈ ಮಾಡ್ತಿರೋ ಒಂದು ಜರ್ನೀಲಿ, ನೀವು ಯೂನಿವರ್ಸ್ನ ಕೇಳ್ತಿರೋ ಒಂದು ಜರ್ನೀಲಿ, ಅದೇನಾಗತ್ತೆ ಬಿಡು, ಸುಮ್ಮನೆ ಏನೋ ಟ್ರೈ ಮಾಡ್ತಾಯಿದ್ದೀನಿ, ಇದೇನಾದರೂ ಥಾಟ್ ಒಂದು ಕ್ಷಣ ನಿಮ್ಮ ಲೈಫ್ ಒಂದು ಸಲ ಯೋಚನೆ ಬಂತಂದ್ರೆ ತಲೆಯಲ್ಲಿ ಖಂಡಿತ ಅದು ವರ್ಕ್ ಆಗಲ್ಲ, ಖಂಡಿತ. ನೀವು ಯೂನಿವರ್ಸ್ನ ನಂಬ್ತಾ ಇದ್ದೀರಾ ಅಂದರೆ ಮೊದಲು ಸಂಪೂರ್ಣವಾಗಿ ನಂಬಿ, ಆವಾಗಲೇ ಅದು ವರ್ಕ್ ಆಗೋದು. ನೀವೇನಾದರೂ ಮಾಡ್ತೀನಿ, ನಾನು ಯೂನಿವರ್ಸ್ದಿಂದ ಪಡ್ಕೋತೀನಿ, ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂದರೆ ಖಂಡಿತ ನೆಗೆಟಿವ್ ಥಾಟ್ ಅನ್ನೋದು ಒಂಚೂರು ನಿಮ್ಮ ಮೈಂಡಲ್ಲಿ ಬರಬಾರ್ದು, ಆಯಿತಾ? ಇವಾಗ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಏನಪ್ಪ ಅಂದರೆ ಒಂದು ಮ್ಯಾನಿಫೆಸ್ಟ್ ಮಾಡಿದ್ದೆ, ಅದು ಸಕ್ಸಸ್ ಆಯಿತು ಅಂತೇಳಿ. ಸೊ ನಾನು ಏನು ಕೇಳಿದ್ದೆ ಅಂದರೆ ಸ್ವಲ್ಪ ಸ್ವಲ್ಪ ದಿನದಲ್ಲಿ ಅಂದರೆ ನನ್ನ ಯೂಟ್ಯೂಬ್ದಿಂದ ನಾನು ಫಸ್ಟ್ ಪೇಮೆಂಟ್ ಏನು 50,000 ಪಡಿಬೇಕು ಅಂದ್ಕೊಳ್ಳೋದು ನನ್ನ ಡ್ರೀಮ್ ಇದೆ. ನಾನು ಫಸ್ಟ್ ಪೇಮೆಂಟೇ ನಾನು 50,000 ಪಡಿಬೇಕನ್ನೋದು ಇದು ನನ್ನ ಡ್ರೀಮ್, ಆಯಿತಾ? ಸೊ ಅದಕ್ಕಾಗಿ ನಾನು ಏನು ಮಾಡಬೇಕು, ವಿಡಿಯೋಸ್ ಹಾಕಬೇಕು, ಯೂಟ್ಯೂಬ್ ವಿಡಿಯೋಸ್ ಹಾಕಬೇಕು. ಆಮೇಲೆ ಯೂಟ್ಯೂಬ್ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಬೇಕು. ಏನೂ ಮಾಡದೆ ಕೂತ್ರೆ ಯಾವುದೂ ಆಗಲ್ಲ, ಇದು ಯಾವುದೂ ಆಗಲ್ಲ, ಆಗಲ್ಲ ಬಿಡು ಅಂದ್ಕೊಂಡು ಕೂತ್ರೆ ಯಾವುದೂ ಆಗಲ್ಲ, ಆಯಿತಾ? ಸೊ ನಾನು ಇದ್ರ ಕಡೆ ಫೋಕಸ್ ಮಾಡಿದರೆ, ನಾನು ವಿಡಿಯೋ ಮಾಡೋ ಕಡೆ ಫೋಕಸ್ ಮಾಡಿದರೆ ನನಗೆ 50,000 ಅನ್ನೋದು ಮುಂದೆ ಖಂಡಿತ ಸಿಕ್ಕೇ ಸಿಗುತ್ತೆ. ಇದು ನನ್ನ ನಂಬಿಕೆ, ಆಯಿತಾ? ನನಗೆ ಗೊತ್ತಿದೆ ನಂದು ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ, ಆಯಿತಾ? ಹಾಗೆ ನಾನು ಅಂದ್ಕೊಂಡು ಮಾಡ್ತಿರ್ಬೇಕಾದ್ರೆ ನಾನು ಕೇವಲ 6 ದಿನದಲ್ಲಿ ನನಗೆ ಸಬ್ಸ್ಕ್ರೈಬ್ ಕೂಡ ಎಷ್ಟೊಂದು ಇನ್ಕ್ರೀಸ್ ಆಯಿತು, ಆಯಿತಾ? ಮತ್ತು ಎಷ್ಟೊಂದು ಜಾಸ್ತಿ ಆಯಿತು. ಈ ಥರ ಯಾವಾಗೂ ಆಗಿರಲಿಲ್ಲ ಇಲ್ಲಿ ತನಕ. ಇದು ನನ್ನ 3 ವರ್ಷದ ಜರ್ನಿ, ಆಯಿತಾ? 3-4 ವರ್ಷ ಆಯಿತು ಆಲ್ಮೋಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಇಲ್ಲಿವರೆಗೂ ಯಾವಾಗೂ ಇಷ್ಟು ಜನ ಒಂದು 28 ದಿನದಲ್ಲೇ 600ಕ್ಕಿಂತ ಹೆಚ್ಚು, ಆಯಿತಾ? ಯಾವಾಗೂ ಆಗಿಲ್ಲ, ಆಯಿತಾ? ಮತ್ತು ನಂದು ಆಲ್ಮೋಸ್ಟು ಈ ಮ್ಯಾನಿಫೆಸ್ಟ್ ಏನು ಯೂನಿವರ್ಸ್ನ ಕೇಳೋಕೆ ಸ್ಟಾರ್ಟ್ ಮಾಡಿದೆ, ಮ್ಯಾನಿಫೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಆವಾಗಲಿಂದ ನಂದು ಇಲ್ಲಿವರೆಗೂ 60 ಮತ್ತು 70 ಲಾಸ್ಟ್ ಕೆ, ಆಯಿತಾ? ಇಷ್ಟು ಹೋಗಿದ್ದು ಇವಾಗ ಆಲ್ಮೋಸ್ಟ್ 6 ಲಕ್ಷಕ್ಕಿಂತ ಹೆಚ್ಚಾಗಿದೆ. ನೀವು ನಂಬ್ತೀರಾ? ಮೇಲೆ ಹಾಕ್ತೀನಿ ಸ್ಕ್ರೀನಲ್ಲಿ ನೋಡಿ, 6 ಲಕ್ಷಕ್ಕಿಂತ ಹೆಚ್ಚಾಗಿದೆ. ಹಾಗೆ ವಿಡಿಯೋಸ್ ಯೂಸ್ ಕೂಡ ಚೆನ್ನಾಗಿ ತುಂಬ ವೈರಲ್ ಆಗ್ತಿವೆ ವಿಡಿಯೋಸು. ಆಮೇಲೆ ಶಾರ್ಟ್ ವಿಡಿಯೋ ವೈರಲ್ ಆದಾಗೆಲ್ಲ ನನಗೆ ಯೂಟ್ಯೂಬರ್ಸು ಜಾಸ್ತಿ, ಅಂದರೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಿದ್ದಾರೆ. ಸೊ ಇದು ವರ್ಕ್ ಆಗ್ತಿದೆ, ನನಗೆ ಗೊತ್ತಾಗ್ತಿದೆ, ಅದಕ್ಕೆ ನನಗೆ ನಂಬಿಕೆ ಇದೆ, ಸಂಪೂರ್ಣವಾಗಿ ನಂಬಿದ್ದೀನಿ ಖಂಡಿತ ಆಗತ್ತೆ ಅಂಥೇಳಿ, ಆಯಿತಾ. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ಮೊನ್ನೆ ಒಂದು ಟ್ರೈ ಮಾಡಿದೆ. ಏನಂದರೆ ಜಸ್ಟ್ ಒಂದು ಇವಾಗ ಒಂದು ವಿಡಿಯೋ ಹಾಕ್ತೀನಿ, ಅದು ನಾನು ಊಹೆಗೂ ಮೀರಿ ವೈರಲ್ ಆಗಬೇಕು. ಅಂದರೆ ನಾನು ಅಂದ್ಕೊಂಡಿರಲಿಲ್ಲ, ಜಸ್ಟ್ ಒಂದು ಏನಂದರೆ ಒಂದು 20 ಮಿನಿಟ್ಸ್ 15ರಿಂದ 20 ಮಿನಿಟ್ಸ್ ಅಂದ್ಕೊಂಡೆ. ಮಿನಿಟ್ಸಲ್ಲಿ ಒಂದು ಆಲ್ಮೋಸ್ಟ್ ಒಂದು 400ರಿಂದ 500, ಆಯಿತಾ, 400ರಿಂದ 500 ವ್ಯೂಸ್ ಬರಬೇಕಂತ ಅಂದ್ಕೊಂಡೆ. ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ. ಜಸ್ಟ್ 15 ಮಿನಿಟ್ಸಲ್ಲೇ 500 ವ್ಯೂಸ್ ಬಂತು. ನನಗೆ ಶಾಕು, ಯಾಕೆಂದರೆ ಇಲ್ಲಿವರೆಗೂ ಆ ಥರ ಯಾವಾಗೂ ಆಗಿಲ್ಲ. ನಾನು ನೋಡ್ತಿದ್ದೆ ಇಲ್ಲಿವರೆಗೂ, ನಾನು ವಿಡಿಯೋ ಹಾಕಿದ ಕೂಡಲೇ ಯಾವುದೂ ಚೆಕ್ ಮಾಡೋಂಗಿಲ್ಲ. ಆದರೆ ನಾನು ಯೂನಿವರ್ಸ್ನ ಕೇಳ್ತಾ ಇದ್ದೀನಲ್ಲ, ಕೊಡ್ತಾರಿಲ್ಲ ಅನ್ನೋ ಗೊತ್ತಾಗಬೇಕಲ್ಲ. ಆವಾಗ ನಾನು ನೋಡ್ತಾನೇ ಇದ್ದೆ ಹಾಗೆ, ಅಂದರೆ ಸ್ಕ್ರೋಲ್ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಒಂದೊಂದು ಮಿನಿಟ್ಸ್ಗೂ ತೋರ್ಸತ್ತಲ್ಲ ಅಲ್ಲಿ, ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ನೋಡ್ತಾ ಇದ್ದೆ. ಜಸ್ಟ್ 15 ಮಿನಿಟ್ಸಲ್ಲೇ, ಆಯಿತಾ, 15 ಮಿನಿಟ್ಸಲ್ಲೇ ನನಗೆ 500 ವ್ಯೂಸ್ ಬಂತು. ನಿಜವಾಗ್ಲೂ ಶಾಕ್ ನನಗೆ. ನಿಜವಾಗ್ಲೂ ಯೂನಿವರ್ಸ್ನ ನಂಬಿದರೆ ಖಂಡಿತ ಕೊಟ್ಟೇ ಕೊಡ್ತಾರೆ. ಬಲವಾದ ನಂಬಿಕೆ ನಂದು, ನನ್ಗೆ ಕೊಟ್ಟೇ ಕೊಡ್ತಾರೆ. ನಾನು ಹೆಂಗೆ ಕೇಳ್ತೀನಿ ಅಂದರೆ, ಮೊದಲು ಏನು ಮಾಡಬೇಕಂದ್ರೆ ಮಾರ್ನಿಂಗು ಎದ್ದ ಕೂಡಲೇ ನೀವು ಕೇಳ್ಕೋಬೇಕು ಮೊದಲು, ಇವತ್ತಿನ ದಿನ ಚೆನ್ನಾಗಿರಲಿ. ನಾನು ಇಷ್ಟು ಹಿಂದೆ ಎಷ್ಟೋ ಜನಕ್ಕೆ ಕೂಡ ಹೇಳಿದ್ದೀನಿ, ಇವತ್ತಿನ ದಿನ ಚೆನ್ನಾಗಿರಲಿ, ನಾನು ಖುಷಿ ಖುಷಿಯಾಗಿ ನಮ್ಮ ಮನೆಯವ್ರ ಜೊತೆ ನಾನು ಖುಷಿ ಖುಷಿಯಾಗಿರಬೇಕು. ಅಂದರೆ ನಿಮ್ಮ ವಾತಾವರಣ, ಮನೆ ವಾತಾವರಣ ಹೆಂಗಿರುತ್ತೋ ನಿಮ್ಮ ಮೈಂಡ್ಸೆಟ್ಟು ಹಾಗೆ ಇರುತ್ತೆ, ಆಯಿತಾ. ಮನೆಯಲ್ಲಿ ಜಗಳ ಅದು ಇದು ಏನಾದರೂ ಇದ್ದಾಗ ನಿಮಗೆ ಫೋಕಸ್ ಆಗಿರೋಕ್ಕಾಗಲ್ಲ, ಸಕ್ಸಸ್ ಪಡೆಯೋಕ್ಕಾಗಲ್ಲ. ಯಾವಾಗ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೋ ಅವಾಗ ಮಾತ್ರ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಮೊದಲು ಕೇಳ್ಕೊಬೇಕಿರೋದು, ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ, ನಾನು ಕೂಡ ಖುಷಿಯಾಗಿದ್ದೀನಿ, ಇವತ್ತಿನ ದಿನ ಚೆನ್ನಾಗಿರಲಿ, ನಾನು ನಮ್ಮ ಮನೇಲಿ ಎಲ್ಲರೂ ಖುಷಿ ಖುಷಿಯಾಗಿರಲಿ. ಆಮೇಲೆ ಮುಖ್ಯವಾಗಿ ಹೇಳಬೇಕಾಗಿರೋದು ಧನ್ಯವಾದ, ಆಯಿತಾ. ನೀವೇನೋ ಒಂದು ಪಡ್ಕೋತೀರಾ ಅಂದರೆ ಧನ್ಯವಾದ ಹೇಳೋದು ಮುಖ್ಯವಾಗಿ ಕಲಿಬೇಕಾಗತ್ತೆ. ಅಂದರೆ ನಿಮ್ಮ ಫ್ರೆಂಡ್ ಏನೋ ಕೊಡ್ತಾರೆ, thank you ಕಣೋ, thank you ಮಚ್ಚ, ಆಯಿತಾ. ಏನೋ ಕೊಡ್ತಾರೆ, ಯಾರೋ ಹುಡುಗಿ ಕೊಡ್ತಾರೆ, thank you sister, thank you, ಈ ಥರ ಹೇಳಬೇಕಾಗತ್ತೆ. ಇದನ್ನು ಹೇಳಿದರೆ ಮಾತ್ರ ಚೆನ್ನಾಗಿ ವರ್ಕ್ ಆಗತ್ತೆ. ಎಷ್ಟು ಧನ್ಯವಾದ ಹೇಳ್ತೀರಾ ಅಂದರೆ ಯುನಿವರ್ಸ್ ನಿಮ್ಮನ್ನ ಏನು ನೋಡ್ತಿರ್ತಾರೆ ಏನಂದರೆ, ನೀವು ಇನ್ನೊಂದು ಮುಖ್ಯವಾಗಿ ಒಂದಿಷ್ಟು ಟಿಪ್ಸ್ ಬರ್ತಾವ, ಅವು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಆಯಿತಾ. ಇದು ಲೆಂತಿ ಆಗುತ್ತೆ. ಒಂದಿಷ್ಟು ಧನ್ಯವಾದ ಹೇಳೋದ್ರ ಬಗ್ಗೆ ಆಗಿರ್ಬೋದು, thank you ಹೇಳೋದ್ರ ಬಗ್ಗೆ ಆಗಿರ್ಬೋದು, ಆಮೇಲೆ ಮತ್ತು ಏನು ಯಾವ ಮೈಂಡಲ್ಲಿ ಸೆಟ್ಟಲ್ಲಿ ನಾವು ಜರ್ನಿನ ಸ್ಟಾರ್ಟ್ ಮಾಡಬೇಕು, ಇದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ಓಕೆ, ಮೊದಲು ಮಾರ್ನಿಂಗು ನೀವು ಈ ಒಂದಿಷ್ಟು ಟಿಪ್ಸ್ನ ಫಾಲೋ ಮಾಡ್ಕೊಳ್ಳಿ. ಏನಂದರೆ, ಇವತ್ತಿನ ದಿನ ಚೆನ್ನಾಗಿರಲಿ, ನಮ್ಮ ಮನೆಯವರೆಲ್ಲ ಖುಷಿ ಖುಷಿಯಾಗಿರಲಿ, ನಾನು ಅಂದ್ಕೊಂಡಿರೋ ಕೆಲಸಗಳು ಸಕ್ಸಸ್ ಆಗಲಿ, ಮತ್ತು ಇದನ್ನೆಲ್ಲ ಕೊಡುತ್ತಿರೋದಕ್ಕೆ ನಿಮಗೆ ಯುನಿವರ್ಸ್ ನಿಮಗೆ ಧನ್ಯವಾದಗಳು. ನೀವು ಎಲ್ಲವನ್ನು ಕೊಡ್ತೀರಾ ಅನ್ನೋ ನಂಬಿಕೆ ನನಗೆ ಇದೆ. ನೀವು ಕೊಟ್ಟೇ ಕೊಡ್ತೀರಾ ಕೂಡ. ನಾನು ಅದರ ಕಡೆ ಪ್ರಯತ್ನ ಪಡ್ತೀನಿ, ಸಕ್ಸಸ್ ಆಗ್ತೀನಿ, ಆಯಿತಾ? ಲಾಸ್ಟಿಗೆ ಬಂದು ಮತ್ತೆ ತುಂಬ ತುಂಬ ಧನ್ಯವಾದಗಳು. ನೀವು ನನಗೆ ಎಲ್ಲ ಕೊಡ್ತಿದ್ದೀರಾ, ಅದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ. ನೀವು ಕೊಡ್ತೀರಾ ಅಂಥೇಳಿ ನಾನು ತುಂಬ ಖುಷಿಯಾಗಿದ್ದೀನಿ. ನೀವು ಎಲ್ಲ ಫಾಲೋ ಮಾಡ್ಕೊಳ್ಳಿ, ಖಂಡಿತ ಸಕ್ಸಸ್ನ ಯುನಿವರ್ಸ್ ಕೊಡ್ತಾರೆ. ಹೇಗೆಲ್ಲ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ಇವತ್ತಿಂದು ನಿಮ್ಗೆ ಯೂಸ್ ಆಗಿದೆ, ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ, ಆಯಿತಾ? ಅಷ್ಟೊತ್ತರಲ್ಲಿ ಒಂದು ಬುಕ್ಕು, ಆಮೇಲೆ ರೆಡ್ ಇಂಕ್ ಪೆನ್ನು, ಒಂದಿಷ್ಟು ನಿಮಗೆ ಅದನ್ನು ಬರೆಯೋದಕ್ಕೆ ಅಂತ ಒಂದು ಮೈಂಡ್ ಚೆನ್ನಾಗಿರೋದಕ್ಕೆ ಅಂತ ಒಂದು ಸೆಟಪ್ನ ಮಾಡ್ಕೊಳ್ಳಿ, ಆಯಿತಾ? ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಒಂದಿಷ್ಟು ಯುನಿವರ್ಸ್ ಬಗ್ಗೆ ತಿಳಿಸುವಂಥದ್ದು. ಮುಖ್ಯವಾಗಿ ರೂಢಿ ಮಾಡ್ಕೊಳ್ಳಿ ಏನಂದರೆ, ಧನ್ಯವಾದ ಹೇಳೋದನ್ನು, ನಂಬೋದನ್ನು. ನೀವು ಎಷ್ಟು ನಂಬ್ತೀರಾ ಅಷ್ಟು ಸಕ್ಸಸ್ಸನ್ನು ಪಡ್ಕೋತೀರಾ ಅಂತ ಹೇಳ್ತೀನಿ. ಮತ್ತು ಎಷ್ಟು ನಂಬ್ತೀರಾ, ಎಷ್ಟು ಫೋಕಸ್ ಆಗಿರ್ತಾರೆ, ಎಷ್ಟು ಟ್ರೈ ಮಾಡ್ತೀರಾ, ಮತ್ತು ಎಷ್ಟು ಪರಿಶ್ರಮ ನೀವು ಪಡ್ತೀರಾ, ಅದಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಯಾವಾಗಲೂ ಪಾಸಿಟಿವ್ ಥಿಂಕಿಂಗಲ್ಲಿರಿ, ಯಾವತ್ತೂ ನೆಗೆಟಿವ್ ಥಿಂಕ್ ಅನ್ನೋದು ಇಷ್ಟು ಬರಬಾರ್ದು. ನೆಗೆಟಿವ್ ಪಾಸಿಟಿವ್ ಅನ್ನೋದು ಒಂದು ಬೆಟ್ಟದಷ್ಟಿದ್ದಾಗ ಸಾಸಿವೆಯಷ್ಟು ನೆಗೆಟಿವ್ ಇದ್ದರೆ ಓಕೆ, ಪರವಾಗಿಲ್ಲ. ಆದರೆ ಬೆಟ್ಟದಷ್ಟು ನೆಗೆಟಿವ್ನ ತುಂಬ್ಕೊಂಡು ಸಾಸಿವೆಯಷ್ಟು ಪಾಸಿಟಿವ್ ಅಂತ ಅನ್ನೋದು ನಿಮ್ಮ ಹತ್ರ ಇದ್ದರೆ ಖಂಡಿತ ಸಕ್ಸಸ್ ಸಿಗಂಗಿಲ್ಲ, 100% ಸಕ್ಸಸ್ ಸಿಗಂಗಿಲ್ಲ. ಯಾವಾಗಲೂ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಥಿಂಕಿಂಗಲ್ಲಿರಿ, ಖಂಡಿತ ಸಕ್ಸಸ್ ಎಂಬುದು ಸಿಗತ್ತೆ, ವರ್ಕ್ ಆಗತ್ತೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಏನಂದರೆ, ಒಬ್ಬರು ಬ್ರೋಗೆ ನಾನು ಅವರು ಕೇಳಿದರು, ನಾನು ತುಂಬ ರಾಯರ ಪೂಜೆ ಮಾಡ್ತಿದ್ದೀನಿ ಮತ್ತು ತುಂಬ ನಂಬಿದ್ದೀನಿ, ನನಗೆ ಏನೂ ನಾನು ಕೆಲ್ಸಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಸಿಗ್ತಾ ಇಲ್ಲ, ಏನು ಮಾಡಬೇಕು ಹೇಳಿ ಅಂಥೇಳಿ ಕರೆಕ್ಟಾಗಿ 2 ತಿಂಗಳ ಹಿಂದೆ ಕೇಳಿದ್ರು ಅವರು. ಸೊ ಅವರಿಗೆ ಹೇಳಿದ್ದೆ ನಾನು, ಮ್ಯಾನಿಫೆಸ್ಟ್ ಮಾಡಿ ಮತ್ತು ರಾಯರನ್ನ ನಂಬಿ ಪೂಜೆ ಮಾಡಿ, ಗಾಡ್ಸ್ ಯಾರಾದರೂ ಆಗಿರ್ಬೋದು ನಂಬಿ, ಖಂಡಿತ ಒಳ್ಳೆಯದಾಗತ್ತೆ, ಖಂಡಿತ ಸಕ್ಸಸ್ ಆಗತ್ತೆ, ಸಿಗತ್ತೆ ಅಂತ. ಸೊ ಅವ್ರಿಗೆ ಈಗಾಗಲೇ ಜಾಬ್ ಆಗಿದೆ ಅಂತ ಮೊನ್ನೆನೇ ಮೆಸೇಜ್ ಮಾಡಿ ಹೇಳಿದರು. ಸೊ ಮೊನ್ನೆ ಮೆಸೇಜ್ ಮಾಡಿ ಹೇಳಿದರು. ಅದಕ್ಕೆ ನಾನು ಕೇಳಿದೆ ಅವ್ರಿಗೆ, ಏನು ಮಾಡಿದರೆ ಹೇಗೆ ಸಕ್ಸಸ್ ಸಿಕ್ತು, ಹೇಗೆ ಜಾಬ್ ಸಿಕ್ತು ಅಂತ. ಸೊ ಅವ್ರು ಹೇಳಿದರು, ನಾನು ಮ್ಯಾನಿಫೆಸ್ಟು ಮಾಡಿದೆ, ಹಾಗೆ ಪೂಜೆ ಕಡೆಯೂ ಗಮನ ಕೊಟ್ಟೆ, ಹಾಗಾಗಿ ನನಗೆ ಸಕ್ಸಸ್ ಸಿಕ್ತು, ನನಗೆ ಜಾಬ್ ಸಿಕ್ತು ಅಂಥೇಳಿ. ನಿಜವಾಗ್ಲೂ ಅದಕ್ಕೆ ಹೇಳ್ತಾ ಇದ್ದೀನಿ. ಅದನ್ನು ಸ್ಟೋರಿ ಶೇರ್ ಮಾಡಿದಾಗಲೇ ನನಗೆಲ್ಲರೂ ಕೇಳಿದ್ದು ಹೇಗೆ ಮಾಡೋದು ಏನು ಅಂತೇಳಿ. ಇವತ್ತಿನ ಮೆಥಡು ಒಂದಿಷ್ಟು ನಾನು ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಮುಂದೆ ಖಂಡಿತ ಇನ್ನಷ್ಟು ಮಾಹಿತಿ ತಿಳ್ಕೊಂಡು ಮತ್ತು ನಿಮಗೂ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ, ಆಯಿತಾ? ಇವತ್ತಿನ ವಿಡಿಯೋನ ಫುಲ್ಲು ನೋಡಿದ್ದೀರ ಅನ್ಕೋತೀನಿ. ನೋಡಿದರೆ ಖಂಡಿತ ಯಾರಾದರೂ ವಿದ್ಯಾರ್ಥಿಗಳಾಗಿರ್ಬೋದು, ಒಳ್ಳೆ ವುಮೆನ್ಸು ಏನಾದರೂ ಸಕ್ಸಸ್ ಪಡ್ಕೋಬೇಕನ್ನೋರು, ಪ್ರಾಬ್ಲಮ್ಸ್ ಇರೋರಿಗೆ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಕೇಳ್ತಾ, ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.